Karnataka ರಾಜ್ಯೋತ್ಸವದ ಹಿನ್ನೆಲೆ ಧ್ವಜಾರೋಹಣ ನೆರವೇರಿಸಲಾಯಿತು. ಧಾರವಾಡದಲ್ಲಿ ಎಪ್ಪತ್ತನೇ karnataka ರಾಜ್ಯೋತ್ಸವದ ಒಂದು ಆಚರಣೆಯನ್ನ ಮಾಡಲಾಯಿತು. ನಗರದ ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ಸಂಭ್ರಮ ಮನೆ ಮಾಡಿದೆ. karnataka ರಾಜ್ಯೋತ್ಸವದ ಹಿನ್ನೆಲೆ ಧ್ವಜಾರೋಹಣವನ್ನ ನೆರವೇರಿಸಲಾಯಿತು. ಧಾರವಾಡದಲ್ಲಿ ಎಪ್ಪತ್ತನೇ karnataka ರಾಜ್ಯೋತ್ಸವದ ಒಂದು ಆಚರಣೆಯನ್ನ ಮಾಡಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಧ್ವಜಾರೋಹಣವನ್ನ ಮಾಡಿದ್ರು. ಹಾಗೆ ಸಚಿವ ಸಂತೋಷ್ ಲಾಡ್ ಭಾಷಣ ಮಾಡುವಂತಹ ವೇಳೆ ವಿದ್ಯುತ್ ಕೈಕೊಟ್ಟಿದೆ. ವಿದ್ಯುತ್ಗಾಗಿ ಹತ್ತು ನಿಮಿಷಗಳ ಕಾಲ ಕಾದು ನಿಂತಹ ಲಾಡ್ ಅವರು ಬಳಿಕ ವಿದ್ಯುತ್ ಬರದೇ ಇರುವಂತಹ ಕಾರಣ ಮೈಕ್ ಇಲ್ಲದೆ ಲಾಡ್ ಅವರು ಭಾಷಣವನ್ನ ಮುಂದುವರೆಸಿದ್ದಾರೆ. karnataka ರಾಜ್ಯೋತ್ಸವದ ಹಿನ್ನೆಲೆ ಧ್ವಜಾರೋಹಣವನ್ನ ನೆರವೇರಿಸಲಾಯಿತು. ಧಾರವಾಡದಲ್ಲಿ ಎಪ್ಪತ್ತನೇ karnataka ರಾಜ್ಯೋತ್ಸವದ ಆಚರಣೆಯನ್ನ ಮಾಡಲಾಯಿತು. ನಗರದ ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಧ್ವಜಾರೋಹಣವನ್ನ ಮಾಡಿದ್ರು. ಹಾಗೆ ಅವರು ಭಾಷಣವನ್ನ ಮಾಡುವಂತ ವೇಳೆ ವಿದ್ಯುತ್ ಕೈಕೊಟ್ಟಿದೆ. ನೇನೋ ವಿದ್ಯುತ್ ಬರತ್ತೆ ಅಂತ ಒಂದು ಹತ್ತು ನಿಮಿಷಗಳ ಕಾಲ ಕಾದು ನಿಂತರು. ಆದ್ರೂ ಕೂಡ ವಿದ್ಯುತ್ ಬರದೇ ಇದ್ದ ಕಾರಣ ಮೈಕ್ ಇಲ್ಲದೇನೆ ಲಾಡ್ ಅವರು ಭಾಷಣವನ್ನ ಮುಂದುವರೆಸಿದ್ದಾರೆ.
ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳೋಣ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಬಹುಭಾಷೆಯ ಕವಿಗಳಾದ ಬೇಂದ್ರೆಯವರನ್ನು ಕುರಿತು ಒಬ್ಬ ವ್ಯಕ್ತಿ ನಿಮ್ಮ kannada ಪದ್ಯ ಬಹಳ ಚೆನ್ನಾಗಿದೆ ಎಂದು ಹೇಳಿದಾಗ, ತಮ್ಮ ಪದ್ಯ ಬರೆಯುವ ಕನ್ನಡವೇ ನಮ್ಮ ಪದ್ಯ ಬರೆಯೋಕೆ ಕನ್ನಡವೇ ಬಹಳ ಚೆನ್ನಾಗಿದೆ ಎಂದು ಹೇಳಿದ್ದು ಅವರಿಗಿರುತ್ತ ಸಾಹಿತ್ಯ ಸರ್- ಸರ್ವಜ್ಞ ತ್ರಿಪದಿ ಮತ್ತು ಮಂಕುತಿಮ್ಮನ ಕಗ್ಗ ಕನ್ನಡಿಗರ ಜ್ಞಾನ, ಭಕ್ತಿ ಮತ್ತು ಕರ್ಮ ಸಿದ್ಧಾಂತಗಳನ್ನ ಡಿಮಡಿಮಗಾನುತ ಸಾರಿ ಹೇಳುವುದರಲ್ಲಿ ಇತರ ಭಾಷೆಗಳನ್ನ ಅಪ್ಪಿಕೊಂಡಿದೆ. ಕನ್ನಡಿಗರ ಶಾಂತಿಪ್ರಿಯ kannada ನಾಡು, ನುಡಿ, ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸುವ ಕನ್ನಡದ ಸಾಹಿತ್ಯ ಮೂಲ ಪುರುಷರ ಕಾರಣ ಈ ಸಂದರ್ಭದಲ್ಲಿ.